ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಉಪಯುಕ್ತವಾದ ಪೇರೆಂಟಿಂಗ್ ವಿಡಿಯೋಕ್ಕಾಗಿ ತಮ್ಮೆಲ್ಲರಿಗೂ ಸ್ವಾಗತ. ಈ ಹಿಂದೆ ಟ್ರೇಲರ್ ವಿಡಿಯೋದಲ್ಲಿ ತಿಳಿಸಿದ ಹಾಗೆ ನಾವು ಇಂದು ಮೊದಲನೇ ಸಂಚಿಕೆ ಪ್ರಾರಂಭಿಸುತ್ತಿದ್ದೇವೆ. ಮಗು ಓದಿನಲ್ಲಿ ಹಿಂದೆ ಇದ್ದರೆ ಅದು ಅವನ ತಪ್ಪೇ? ಈ ಪ್ರಶ್ನೆಗೆ ಉತ್ತರ ಸಿಕ್ಕರೆ ಪರಿಹಾರ ಸ್ವತಃ ಸಿಗುತ್ತದೆ. ಹಾಗಾದರೆ ತಡ ಮಾಡದೆ ಮೊದಲನೇ ಸಂಚಿಕೆ ಪ್ರಾರಂಭಿಸೋಣ. ಸ್ನೇಹಿತರೆ, ನಿಮ್ಮ ಮಗು ಓದಿನಲ್ಲಿ ಹಿಂದೆ ಬಿದ್ದಾಗ ನಿಮ್ಮ ಮನಸ್ಸಿನಲ್ಲಿ ಮೊದಲು ಬರುವ ಪ್ರಶ್ನೆ ಯಾವುದು? ಏಕೆ ಓದುತ್ತಿಲ್ಲ? ಇಷ್ಟು ಹೇಳಿದ್ರೂ ಏಕೆ ಅರ್ಥ ಆಗಲ್ಲ? ಆದರೆ ನಾನು ಇಂದು ನಿಮಗೆ ಒಂದು ಮಹತ್ವದ ಪ್ರಶ್ನೆ ಕೇಳ್ತೀನಿ. ನಿಮ್ಮ ಮಗು ಓದಲಾಗುತ್ತಿಲ್ಲವೇ ಅಥವಾ ಓದಲು ಮನಸ್ಸಾಗುತ್ತಿಲ್ಲವೇ? ಈ ಎರಡು ಪ್ರಶ್ನೆಗಳು ಒಂದೇ ಥರ ಕೇಳಿಸಬಹುದು, ಆದರೆ ಅದರ ಮಧ್ಯೆ ಭಾರೀ ವ್ಯತ್ಯಾಸವಿದೆ. ಸ್ನೇಹಿತರೆ, ಓದಲಾಗುತ್ತಿಲ್ಲ ಅಂದರೆ ಅವನಿಗೆ ಸಹಾಯ ಬೇಕು. ಓದಲು ಮನಸ್ಸಾಗುತ್ತಿಲ್ಲ ಅಂದರೆ ಅವನ ಮನಸ್ಸಿಗೆ ನೋವು, ಭಯ, ಒತ್ತಡ ಇದೆ ಎಂದರ್ಥ. ಈ ವ್ಯತ್ಯಾಸ ಅರ್ಥ ಮಾಡಿಕೊಳ್ಳದೆ ಹೋದರೆ ನಾವು ಪರಿಹಾರ ಹುಡುಕುತ್ತಾ ಮಗುವನ್ನೇ ಇನ್ನಷ್ಟು ಹಿಂದೆ ತಳ್ಳಿಬಿಡುತ್ತೇವೆ. ಈ ವಿಡಿಯೋದಲ್ಲಿ ಮೊದಲಿಗೆ ಅದನ್ನೇ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳೋಣ. ಭಾಗ 1: ಎಲ್ಲ ಮಕ್ಕಳು ಒಂದೇ ರೀತಿ ಕಲಿಯೋದಿಲ್ಲ. ಸ್ನೇಹಿತರೆ, ಒಂದು ಸತ್ಯವನ್ನು ಮೊದಲು ಒಪ್ಪಿಕೊಳ್ಳಬೇಕು. ಪ್ರತಿ ಮಗು ಬುದ್ಧಿವಂತನೇ, ಆದರೆ ಪ್ರತಿ ಮಗು ಒಂದೇ ರೀತಿ ಕಲಿಯುವುದಿಲ್ಲ. ಪ್ರತಿ ಮಗುವಿನ ಗ್ರಹಿಸುವ ಶಕ್ತಿ ಬೇರೆ ಬೇರೆ, ಕಲಿಯುವ ವೇಗ ಬೇರೆ, ಆಸಕ್ತಿ ಬೇರೆ. ಒಬ್ಬ ಮಗು ಶಿಕ್ಷಕರು ಹೇಳಿದರೆ ಕೇಳುತ್ತಾ ಕಲಿಯುತ್ತಾನೆ, ಇನ್ನೊಬ್ಬ ಮಗು ಚಿತ್ರ ನೋಡಿದರೆ ಕಲಿಯುತ್ತಾನೆ, ಮತ್ತೊಬ್ಬ ಮಗು ತಾನೇ ಮಾಡಿ ನೋಡಿ ಕಲಿಯುತ್ತಾನೆ. ಈಗ ನೀವೇ ಹೇಳಿ, ಇಂತಹ ಮಕ್ಕಳನ್ನು ಒಂದೇ ರೀತಿಯಲ್ಲಿ ಓದಿಸಿದರೆ ಎಲ್ಲರಿಗೂ ಅರ್ಥವಾಗುತ್ತಾ? ಆದರೆ ನಾವು ಏನು ಮಾಡುತ್ತೇವೆ? ಎಲ್ಲ ಮಕ್ಕಳನ್ನು ಒಂದೇ ತಕ್ಕಡಿಯಲ್ಲಿ ತೂಗುತ್ತೇವೆ. ಅವನು ಓದುತ್ತಾನೆ, ನೀನು ಏಕೆ ಓದುವುದಿಲ್ಲ? ಅವಳು ಫಸ್ಟ್ ಬರ್ತಾಳೆ, ನೀನು ಏಕೆ ಬರಲ್ಲ? ಸ್ನೇಹಿತರೆ, ಈ ಮಾತುಗಳು ಮಗುವಿನ ಆತ್ಮವಿಶ್ವಾಸವನ್ನು ನಿಧಾನವಾಗಿ ಕೊಲ್ಲುತ್ತವೆ. ಈ ಒಂದು ಸತ್ಯವನ್ನು ಅರ್ಥ ಮಾಡಿಕೊಳ್ಳದಿದ್ದರೆ ಮುಂದಿನ ಯಾವ ಪರಿಹಾರವೂ ಕೆಲಸ ಮಾಡುವುದಿಲ್ಲ. ಭಾಗ 2: ಓದಿನಲ್ಲಿ ಹಿಂದೆ ಬೀಳಲು ನಿಜವಾದ ಕಾರಣಗಳು. ಸ್ನೇಹಿತರೆ, ಮಗು ಓದಿಲ್ಲ ಅಂದರೆ ಅದು ಅಂತಿಮ ಕಾರಣವಲ್ಲ. ಇದಕ್ಕೆ ಹಿಂದಿರುವ ನಿಜವಾದ ಕಾರಣಗಳನ್ನು ಒಂದೊಂದಾಗಿ ನೋಡೋಣ. ಕಾರಣ 1: ಗಮನಶಕ್ತಿ ಕಡಿಮೆ. ಮಗು ಪುಸ್ತಕ ಹಿಡಿದು ಕುಳಿತಿದ್ದರೂ ಅವನ ಮನಸ್ಸು ಅಲ್ಲಿರುವುದಿಲ್ಲ.
ಇದು ಸೋಮಾರಿತನವಲ್ಲ, ಇದು ಗಮನ ಕೊರತೆ, ಕಾನ್ಸಂಟ್ರೇಷನ್ ಪ್ರಾಬ್ಲಮ್. ಇಂದು ಮಕ್ಕಳು ಮೊಬೈಲ್, ಟಿವಿ, ಶಬ್ದ, ಒತ್ತಡ ಇವೆಲ್ಲದರ ನಡುವೆ ಬದುಕುತ್ತಿದ್ದಾರೆ. ಇವೆಲ್ಲ ಅಂಶಗಳು ಮಗುವಿನ ಗಮನ ಶಕ್ತಿಯನ್ನು ಕಡಿಮೆ ಮಾಡುತ್ತಿವೆ. ಮಕ್ಕಳಲ್ಲಿ ಗಮನ ಕೇಂದ್ರೀಕರಣ ಸ್ವತಃ ಬರೋದಿಲ್ಲ, ಅದಕ್ಕೆ ನಮ್ಮ ಸಹಾಯ ಬೇಕು. ಕಾರಣ 2, ಭಯ. ಸ್ನೇಹಿತರೆ, ಭಯ ಇರುವ ಜಾಗದಲ್ಲಿ ಕಲಿಕೆ ಆಗುವುದಿಲ್ಲ. ಶಿಕ್ಷಕರು ಗದರಿಸುತ್ತಾರೆ ಅನ್ನುವ ಭಯ, ತಪ್ಪು ಮಾಡಿದರೆ ಹೊಡೆಯುತ್ತಾರೆ ಎನ್ನುವ ಭಯ, ಪರೀಕ್ಷೆಯಲ್ಲಿ ಫೇಲ್ ಆದರೆ ಅವಮಾನ ಎನ್ನುವ ಭಯ, ಮನೆಯಲ್ಲೂ ಕೂಗಾಟ. ಈ ಭಯಗಳ ನಡುವೆ ಮಗುವಿನ ಮೆದುಳು ಓದಲು ರೆಡಿ ಇರುವುದಿಲ್ಲ. ಮನಸ್ಸು ಸದಾ ಭಯದಲ್ಲೇ ಇರುತ್ತದೆ. ಕಾರಣ 3, ಹೋಲಿಕೆ. ಅವನು ಫಸ್ಟ್ ಕ್ಲಾಸ್ ತಂದಿದ್ದಾನೆ, ಅವಳು ಎಷ್ಟು ಚೆನ್ನಾಗಿ ಓದುತ್ತಾಳೆ. ಈ ಮಾತುಗಳು ಮಗುವಿಗೆ ಪ್ರೇರಣೆ ಕೊಡುವುದಿಲ್ಲ. ಮತ್ತೊಬ್ಬ ಮಗುವಿನ ಹೆಸರನ್ನು ನಿಮ್ಮ ಮಗುವಿನ ಮುಂದೆ ಹೇಳಿದಾಗ ಒಂದು ಮಾತು ಮನಸ್ಸಿನಲ್ಲಿ ಮೂಡುತ್ತದೆ, ನಾನು ಕಡಿಮೆ ಎನ್ನುವ ಭಾವನೆ ಕೊಡುತ್ತದೆ. ಒಮ್ಮೆ ಈ ಭಾವನೆ ಬಂದ ಮೇಲೆ ಮಗು ಪ್ರಯತ್ನಿಸುವುದನ್ನೇ ಬಿಡುತ್ತಾನೆ ಮತ್ತು ನಿಧಾನವಾಗಿ ಓದಿನಿಂದ ಹಿಂದೆ ಸರಿಯುತ್ತಾನೆ. ಕಾರಣ 4, ನಿದ್ರೆಯ ಕೊರತೆ. ಸ್ನೇಹಿತರೆ, ದಣಿದ ಮೆದುಳು ಓದುವುದಿಲ್ಲ. ರಾತ್ರಿ ತಡವಾಗಿ ಮಲಗುವುದು, ಬೆಳಿಗ್ಗೆ ಬೇಗ ಎದ್ದು ಪುನಃ ಶಾಲೆ, ಟ್ಯೂಷನ್, ಹೋಮ್ವರ್ಕ್ ಇಂತಹ ದಿನಚರಿಗಳಲ್ಲಿ ಮೆದುಳು ಸಹಕರಿಸುವುದಿಲ್ಲ. ಸರಿಯಾದ ನಿದ್ರೆ ಇಲ್ಲದಿದ್ದರೆ ಮಗುವಿನ ಮೆದುಳು ಮತ್ತು ದೇಹ ಎರಡರ ಮೇಲೂ ಗಂಭೀರ ಪರಿಣಾಮಗಳು ಬೀರುತ್ತವೆ. ಇದು ಓದಿನ ಮೇಲೂ ಗಂಭೀರ ಪರಿಣಾಮ ಬೀರುತ್ತದೆ. ಆ ಅಂಶಗಳು ಇಲ್ಲಿವೆ. ಪರಿಣಾಮ 1, ಏಕಾಗ್ರತೆಯ ಕೊರತೆ, ಲ್ಯಾಕ್ ಆಫ್ ಕಾನ್ಸಂಟ್ರೇಷನ್. ನಿದ್ರೆ ಸರಿಯಾಗಿ ಆಗದಿದ್ದರೆ ಮಗುವಿಗೆ ಗಮನಹರಿಸಲು ಕಷ್ಟವಾಗುತ್ತದೆ. ತರಗತಿಯಲ್ಲಿ ಶಿಕ್ಷಕರು ಹೇಳಿಕೊಡುವುದನ್ನು ಗಮನವಿಟ್ಟು ಕೇಳಲು ಸಾಧ್ಯವಾಗದೆ ಮಗು ಬೇಗ ಸುಸ್ತಾಗುತ್ತದೆ ಮತ್ತು ಕನಸು ಕಾಣಲು ಶುರು ಮಾಡುತ್ತದೆ. ಪರಿಣಾಮ 2, ನೆನಪಿನ ಶಕ್ತಿ ಕುಂಠಿತ, ಮೆಮರಿ ಇಶ್ಯೂ. ನಾವು ಕಲಿತ ವಿಷಯಗಳನ್ನು ಮೆದುಳು ಗಾಢ ನಿದ್ರೆಯಲ್ಲಿದ್ದಾಗ ದಾಖಲಿಸಿಕೊಳ್ಳುತ್ತದೆ ಮತ್ತು ನೆನಪಿನಲ್ಲಿಟ್ಟುಕೊಳ್ಳುತ್ತದೆ. ನಿದ್ರೆಯ ಕೊರತೆಯಾದಾಗ ಹಿಂದಿನ ದಿನ ಕಲಿತ ವಿಷಯಗಳು ಮರೆತು ಹೋಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಪರಿಣಾಮ 3, ಕಲಿಕೆಯ ಸಾಮರ್ಥ್ಯ ಕಡಿಮೆಯಾಗುವುದು. ನಿದ್ರೆ ಇಲ್ಲದ ಮೆದುಳು ಮಾಹಿತಿಯನ್ನು ವೇಗವಾಗಿ ವಿಶ್ಲೇಷಿಸಲು ಸಾಧ್ಯವಾಗುವುದಿಲ್ಲ. ಗಣಿತದ ಸಮಸ್ಯೆಗಳನ್ನು ಬಿಡಿಸುವುದು, ಹೊಸ ಸಮಸ್ಯೆಗಳನ್ನು ಬಿಡಿಸುವುದು ಅಥವಾ ಹೊಸ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಲು ಮಗು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ. ಪರಿಣಾಮ 4, ಕಿರಿಕಿರಿ ಮತ್ತು ಒತ್ತಡ. ನಿದ್ರೆ ಕಡಿಮೆಯಾದಾಗ ಮಕ್ಕಳಲ್ಲಿ ಕೋಪ, ಕಿರಿಕಿರಿ ಮತ್ತು ಬೇಸರ ಹೆಚ್ಚಾಗುತ್ತದೆ. ಈ ಮಾನಸಿಕ ಸ್ಥಿತಿಯಲ್ಲಿ ಅವರಿಗೆ ಓದಿನ ಮೇಲೆ ಆಸಕ್ತಿ ಕಡಿಮೆಯಾಗುತ್ತದೆ.
ಅದು ಪರೀಕ್ಷೆಯ ಫಲಿತಾಂಶದ ಮೇಲೂ ಸಹ ನೇರ ಪರಿಣಾಮ ಬೀರುತ್ತದೆ. ಪರಿಣಾಮ 5: ಪಾಠ ಅರ್ಥವಾಗದೇ ಇರುವುದು. ಒಂದು ಪಾಠ ಅರ್ಥವಾಗದೇ ಹೋದರೆ ಮಗು ಮುಂದಿನ ಪಾಠಕ್ಕೂ ಭಯಪಡುವನು. ನನಗೆ ಆಗಲ್ಲ, ನನಗೆ ಅರ್ಥವಾಗಲ್ಲ ಎನ್ನುವ ಭಾವನೆ ಅಲ್ಲಿಂದ ಶುರು ಆಗುತ್ತದೆ. ಅಲ್ಲಿ ಅವನಿಗೆ ಬೇಕಾದದ್ದು ಗದರಿಕೆ ಅಲ್ಲ, ಸ್ಪಷ್ಟನೆ, ಅರ್ಥವಾಗದ ವಿಷಯವನ್ನು ತಿಳಿಯುವಂತೆ ವಿವರಿಸುವುದು. ಪರಿಣಾಮ 6: ಒತ್ತಡ. ಮಗುವಿಗೆ ಮಾರ್ಕ್ಸ್ ಒತ್ತಡ, ರ್ಯಾಂಕ್ ಒತ್ತಡ, ಪೋಷಕರ ನಿರೀಕ್ಷೆಯ ಒತ್ತಡ ಇವೆಲ್ಲ ಜಾಸ್ತಿ ಆದಷ್ಟು ಮಗು ಓದಿನಿಂದ ದೂರ ಹೋಗುತ್ತಾನೆ. ಸ್ನೇಹಿತರೆ, ಮಗು ಓದಿಲ್ಲ ಅಂದರೆ ಅದರ ಹಿಂದೆ ಯಾವುದೋ ಒಂದು ಕಾರಣ ಖಂಡಿತ ಇರುತ್ತದೆ. ಭಾಗ 3: ಪೋಷಕರಿಗೆ ಕಾಣದ ಮಗುವಿನ ಒಳಗಿನ ನೋವು. ಈಗ ನಾನು ನಿಮಗೆ ಬಹಳ ಮುಖ್ಯವಾದ ವಿಷಯ ಹೇಳ್ತೀನಿ. ಬಹುತೇಕ ಮಕ್ಕಳು ಹೊರಗೆ ಏನೂ ಹೇಳಲ್ಲ, ಆದರೆ ಒಳಗೆ ಹೀಗೆ ಯೋಚಿಸುತ್ತಾರೆ: ನಾನು ಪ್ರಯತ್ನ ಮಾಡಿದರೂ ಯಾರಿಗೂ ಅದು ಕಾಣಲ್ಲ, ನಾನು ಯಾವತ್ತೂ ಅಪ್ಪ ಅಮ್ಮನಿಗೆ ಖುಷಿ ಕೊಡಲಾರೆ. ಸ್ನೇಹಿತರೆ, ಈ ಭಾವನೆ ಒಂದು ಬಾರಿ ಮಗುವಿನ ಮನಸ್ಸಿನಲ್ಲಿ ಬಂದರೆ ಅವನು ಓದಿನಿಂದ ದೂರ ಹೋಗುತ್ತಾನೆ. ಅವನಿಗೆ ಓದು ಇಷ್ಟವಿಲ್ಲದ ಕಾರಣ ಅಲ್ಲ, ಅವನು ತನ್ನ ಮೇಲೆ ನಂಬಿಕೆ ಕಳೆದುಕೊಳ್ಳುತ್ತಾನೆ. ಈ ಸಂಚಿಕೆ 1ರ ವಿಡಿಯೋದಿಂದ ಒಂದು ಮಾತು ಖಂಡಿತ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಮಗು ಸಮಸ್ಯೆಯಲ್ಲ, ಪರಿಸ್ಥಿತಿ ಸಮಸ್ಯೆ. ಮಗು ಹಿಂದುಳಿದಿದ್ದಾನೆ ಎಂದರೆ ಅವನನ್ನು ಒತ್ತಡ ಹಾಕಿ ತಳ್ಳಬೇಡಿ. ಇದು ಅವನ ಜೀವನದ ಅಂತ್ಯ ಅಲ್ಲ, ಅದು ಅವನಿಗೆ ಸಹಾಯ ಬೇಕು ಎನ್ನುವ ಸಂಕೇತ. ಸಂಚಿಕೆ 2ರಲ್ಲಿ ನಾವು ಪೋಷಕರು ತಿಳಿಯದೆ ಮಾಡುವ ದೊಡ್ಡ ತಪ್ಪುಗಳು, ಆ ತಪ್ಪುಗಳು ಹೇಗೆ ಮಗುವನ್ನು ಇನ್ನಷ್ಟು ಹಿಂದೆ ತಳ್ಳುತ್ತವೆ ಎಂಬುದನ್ನು ತಿಳಿದುಕೊಳ್ಳೋಣ. ಆ ವಿಡಿಯೋ ನೋಡುವ ಮುನ್ನ ನಿಮ್ಮ ಮಗುವನ್ನು ಒಮ್ಮೆ ಹತ್ತಿರದಿಂದ ನೋಡಿ. ಅವನು ಸೋಮಾರಿಯೇ ಅಥವಾ ಸಹಾಯ ಬೇಕಾದ ಮಗುವೇ? ಎರಡನೇ ಸಂಚಿಕೆಯಲ್ಲಿ ಪೋಷಕರು ತಿಳಿಯದೆ ಮಾಡುವ ದೊಡ್ಡ ತಪ್ಪುಗಳು ಯಾವುವು, ಯಾವ ಮಾತುಗಳು ಮಗುವಿನ ಆತ್ಮವಿಶ್ವಾಸವನ್ನು ಮುರಿಯುತ್ತವೆ, ಇವೆಲ್ಲವನ್ನೂ ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ. ಮತ್ತು ಎರಡನೆಯ ಸಂಚಿಕೆ ಮಿಸ್ ಮಾಡಿಕೊಳ್ಳಬೇಡಿ, ಏಕೆಂದರೆ ತಪ್ಪುಗಳನ್ನು ಸರಿಪಡಿಸದೆ ಪರಿಹಾರ ಸಾಧ್ಯವಿಲ್ಲ. ವಿಡಿಯೋ ಕೊನೆಯವರೆಗೆ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆಗ ನಮ್ಮ ಮುಂದಿನ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಸಿಗುತ್ತದೆ. ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಪ್ರೇರಣೆ. ಸಂಚಿಕೆ 2ರಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.